ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡಿದ್ರೆ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಸೊ ಅದೇ ರೀತಿಯಲ್ಲಿ ಈ ಟಾಸ್ಕಲ್ಲಿ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ ಅಂತಲೇ ಹೇಳ್ಬೋದು. ಅದೇನು ಆ ಒಂದು ಟೇಬಲ್ ರೀತಿಯಲ್ಲಿದ್ದಾವೆ. ಸೊ ಹಲಿಗೆ ಮೇಲಿರುವಂಥ ಹೋಲ್ಗಳನ್ನು ತಪ್ಪಿಸಿ, ಸೊ ಅಲ್ಲಿ ಸ್ಟಾರ್ಟಿಂಗಿಂದ ಆ ಒಂದು ರಂಧ್ರಗಳನ್ನು ತಪ್ಪಿಸ್ಕೊಂಡು, ಸೊ ಆ ಕೊನೆಯದಾಗಿ ಅಲ್ಲಿ ಏನು ಒಂದು ಬಕೆಟ್ ಅಥವಾ ಒಂದು ಏನು ಬಾಕ್ಸ್ ಇಟ್ಟಿದ್ದಾರೆ, ಸೊ ಬಾಕ್ಸ್ ಒಳಗಡೆಗೆ ಆ ಬಾಲ್ನ ತೊಗೊಂಡು ಹೋಗಿ ಹಾಕಬೇಕಾಗತ್ತೆ. ಆ್ಯಂಡ್ ಈ ಟಾಸ್ಕ್ ಆಡೋಕ್ಕೆ ಬೇಕಾಗಿರುವಂಥ ಸ್ಪರ್ಧಿಗಳು 4 ಜನ. ಸೊ ಒಂದು ತಂಡದಿಂದ 4 ಜನ ಆ್ಯಂಡ್ ಇನ್ನೊಂದು ತಂಡದಿಂದ ಕೂಡ 4 ಜನ ಬೇಕಾಗುತ್ತೆ. ಸೊ ಅದೇ ರೀತಿಯಲ್ಲಿ ಇಲ್ಲಿ ಗೌತಮಿ ತಂಡದಿಂದ ಗೌತಮಿ, ಚೈತ್ರ, ಮೋಕ್ಷಿತಾ ಆ್ಯಂಡ್ ತ್ರಿವಿಕ್ರಮ್ ಮಾಡ್ತಿದ್ದಾರೆ. ಆ್ಯಂಡ್ ಅಪೋಸಿಟ್ ತಂಡದಲ್ಲಿ ರಜತ್, ಐಶ್ವರ್ಯ ಆ್ಯಂಡ್ ಹನುಮಂತ ಆ್ಯಂಡ್ ಸುರೇಶ್ ಅವರು ಈ ಒಂದು ಪಂದ್ಯನ ಆಡ್ತಿದ್ದಾರೆ. ಆ್ಯಂಡ್ ಉಸ್ತುವಾರಿಯಾಗಿ ನಿಮಗೆ ಅಲ್ಲಿ ಶಿಶಿರ್ ಆ್ಯಂಡ್ ಮಂಜು ಅವರು ಕಾಣಿಸ್ಕೊತಿದ್ದಾರೆ. ಇಲ್ಲೆಲ್ಲ ನೀವು ಆಲ್ರೆಡಿ ನೋಡಿದ್ದೀರಾ. ಸೊ ಅದೇ ರೀತಿಯಲ್ಲಿ ಅಲ್ಲಿ ಟಾಸ್ಕ್ ಒಂದು ರೀತಿಯಲ್ಲಿ ಚೆನ್ನಾಗೇ ನಡೀತಾ ಇದೆ. ಬಟ್ ಅದು ಕಷ್ಟ ತುಂಬ, ಯಾಕಂದರೆ ಆ ಒಂದು 4 ಸ್ಟೆಪ್ನ ಕಂಪ್ಲೀಟ್ ಮಾಡೋದಿದೆಯಲ್ಲ, ತುಂಬ ಕಷ್ಟದ ಕೆಲಸ. ಸೊ ಅಲ್ಲಿ ಯಾಕಂದರೆ ಇಂಡಿವಿಜುವಲ್ ಆಗಿ ಅವ್ರ ಮೇಲೆ ಕೂಡ ಜವಾಬ್ದಾರಿ ಇದೆ. ಆ್ಯಂಡ್ ಇಂಡಿವಿಜುವಲ್ ಜೊತೆಗೆ ಸೊ ಅಲ್ಲಿ ಕಂಟಿನ್ಯೂಟಿ ಕೂಡ ಮುಖ್ಯ ಆಗುತ್ತೆ. ಸೊ ಒಂದು ಕಡೆಯಿಂದ ಏನಾದರೂ ಫೇಲ್ ಆದರೆ ಮತ್ತೆ ತಿರ್ಗಾ ಅದನ್ನ ಸ್ಟಾರ್ಟಿಂಗಿಂದ ಶುರು ಮಾಡಬೇಕಾಗುತ್ತೆ ಅನ್ನೋ ಒಂದು ರೀತಿಯಲ್ಲಿ ಇದೆ ಅಂತ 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 ಅನಿಸುತ್ತೆ. ಸೊ ಆ್ಯಂಡ್ ಅಲ್ಲಿ ಮಂಜಣ್ಣ ಸ್ವಲ್ಪ ಎಲ್ಲೋ ಬೇರೆ ಒಂದು ತಂಡಕ್ಕೆ ಡಿಸ್ಟ್ರ್ಯಾಕ್ಟ್ ಮಾಡಬೇಕು ಅನ್ನೋ ರೀತಿಯ ಹಾಡುಗಳೆಲ್ಲ ಹೇಳ್ತಿದ್ದಾರೆ. ಸೊ ಅದು ಗೌತಮಿ ಅವರಿಗೆ ಇಷ್ಟ ಆಗ್ತಾ ಇಲ್ಲ. ಅದು ನನ್ನ ಪ್ರಕಾರ ಅಂಥ ದೊಡ್ಡ ತಪ್ಪೇನಲ್ಲ ಗುರು. ಆ್ಯಂಡ್ ಅಲ್ಲಿ ಕಷ್ಟ ಪಡ್ತಿದ್ದಾರೆ, ಕ್ಲಿಯರಾಗಿ ಗೊತ್ತಾಗ್ತಿದೆ ಅಲ್ಲ. ಐಶ್ವರ್ಯ ಕಷ್ಟಪಡ್ತಿದ್ದಾರೆ, ಈ ಕಡೆ ಗೌತಮಿ ಕಷ್ಟಪಡ್ತಿದ್ದಾರೆ. ಆ್ಯಂಡ್ ಇಲ್ಲೇ ಫಸ್ಟ್ ಆ್ಯಂಡ್ ಸೆಕೆಂಡ್ ಹಲಿಗೆನಲ್ಲೇ ಅಲ್ಲಿ ಸ್ವಲ್ಪ ಕಷ್ಟಪಡ್ತಿದ್ದಾರೆ. ಬಟ್ ಇಲ್ಲಿ ಗೌತಮಿ ಎಲ್ಲೋ ಸ್ವಲ್ಪ ಅತಿಯಾಗಿ ಅವರ ಒಂದು ವರ್ತನೆ ಅತಿ ಆಯಿತು ಅಂತ ಅನ್ನಿಸ್ತಾ ಇದೆ ಮಂಜು ಅವರ ಒಂದು ವಿಷಯ ತಗೊಂಡ್ರೆ. Because of okay, ಸಡನ್ನಾಗಿ ಕಟ್ ಮಾಡೋಕ್ಕಾಗೋದಿಲ್ಲ ಅಂತ ನಾನು ಆಲ್ರೆಡಿ ಏನು ಹೇಳಿದ್ದೀನಿ ಆ್ಯಂಡ್ ಇವತ್ತು ಹೇಳ್ತಾ ಇದ್ದೀನಿ. ಸಡನ್ನಾಗಿ ಫ್ರೆಂಡ್ಶಿಪ್ ಅನ್ನುವಂಥದ್ದು, ಗೆಳೆಯ ಗೆಳೆತನ ಅನ್ನುವಂಥದ್ದು ಸಡನ್ನಾಗಿ ಕಟ್ ಮಾಡಲಿಕ್ಕೆ ಆಗೋದಿಲ್ಲ. ಆ್ಯಂಡ್ ಇವರ ಒಂದು ಈ ಏನು ಹೇಳ್ತೀವಿ, ಮೊಂಡುತನ ಅನ್ನೋದಿದೆಯಲ್ಲ, ಸೊ ಅದೇ ಅವರಿಗೆ ಮುಳು ಆಗ್ತಿರುವಂಥದ್ದು. ಸೊ ಟಾಸ್ಕ್ ಅಂತ ಬಂದಾಗ ನೀವು ಸುಮ್ಮನೆ ಕೂತ್ಕೊಂಡು ಟಾಸ್ಕ್ ಆಡ್ಲಿಕ್ಕೆ ಆಗಲ್ಲ. ಒಂದು ಕ್ರಿಕೆಟ್ ಪಂದ್ಯ ಅಂದರೂ ಕೂಡ ಅಲ್ಲಿ ಸ್ಲಡ್ಜಿಂಗ್ ಇರುತ್ತೆ, ಅಗ್ರೆಷನ್ ಇರುತ್ತೆ, ಸೊ ಕಿರ್ಚಾಟ ಇರುತ್ತೆ, ಕೂಗಾಟ ಇರುತ್ತೆ, ಅದೆಲ್ಲ ಬೇಕು. ಅದೆಲ್ಲ ಇಲ್ಲ ಅಂತಂದರೆ ಕಷ್ಟ ಆಗುತ್ತೆ. ಓಕೆ, ನೀವು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಳ್ಳೋದು ಅದು ನಿಮಗೆ ಬಿಟ್ಟಂಥದ್ದು. ಓಕೆ, ಬಟ್ ಈ ಒಂದು ಅಗ್ರೆಷನ್ನು ಅಥವಾ ಕೂಗಾಟ ಚೀರಾಟ ಅನ್ನುವಂಥದ್ದು ಅದೆಲ್ಲ ಬೇಕು. ಅದಿಲ್ಲ ಅಂತಂದರೆ ಗೇಮಲ್ಲಿ ಇಂಟ್ರೆಸ್ಟ್ ಇರೋದಿಲ್ಲ. ಸೊ ಅದನ್ನು ಮಾಡಬೇಡ, ಅದನ್ನು ಇದು ಮಾಡಬೇಡ ಅಂತಂದರೆ ಹೆಂಗೆ? ಓಕೆ, ಆ್ಯಂಡ್ ಅಲ್ಲಿ ಅವ್ನು ಮಂಜಣ್ಣ ಹಾಡಾಡ್ತಿರೋದ್ರಿಂದ ಶಿಶಿರ್ಗೂ ಕೂಡ ಪ್ರಾಬ್ಲಮ್ ಏನಾಗುತ್ತೆ? ಅವ್ರು ಹಾಡ್ಕೊಳ್ಳಿ ಬಿಡಿ, ನಿಮ್ಗೇನು ಪ್ರಾಬ್ಲಮ್? ಡಿಸ್ಟ್ರ್ಯಾಕ್ಟ್ ಆಗಲಿ ಅಂತಲೇ ಆಡ್ತಿರೋವಂಥದ್ದಲ್ವಾ? ಮಂಜಣ್ಣ ಅದಕ್ಕೆ ತಾನೇ ಒಂದು ಫೇಮಸ್ ಆಗಿರೋವಂಥದ್ದು. ಗೇಮಲ್ಲಿ ಅಥವಾ ಒಂದು ಟಾಸ್ಕ್ ಅನ್ನೋದ್ರಲ್ಲಿ ಏನಾದರೂ ಒಂದು ಹೊಸತನ ತರ್ತಾನೆ, ಒಂದು ಚೇಂಜಸ್ ಇರುತ್ತೆ, ಅವ್ನು ನೋಡೋ ದೃಷ್ಟಿಕೋನನೇ ಚೇಂಜಸ್ ಇರುತ್ತೆ, ಆ್ಯಂಡ್ ಎಂಟರ್ಟೈನ್ಮೆಂಟ್ ಅನ್ನೋದಿರುತ್ತೆ ಅನ್ನೋದಕ್ಕೋಸ್ಕರನೇ ಅವನಿಗೆ ಒಂದು ಸ್ವಲ್ಪ ಡಿಫ್ರೆಂಟಾಗಿ ನೋಡುವಂಥದ್ದು. ಬಟ್ ಇದೇ ಗೌತಮಿ ಆ್ಯಂಡ್ ಇದೇ ಹನುಮಂತ ಅವ್ರು ಕೊಡ್ತಾರೆ. ಟಾಸ್ಕ್ ಅಂತ ಬಂದಾಗ ಅದರಲ್ಲಿ ಎಂಟರ್ಟೈನ್ಮೆಂಟ್ ಅಂತ ಕ್ರಿಯೇಟ್ ಮಾಡುವಂಥದ್ದು ಮಂಜಣ್ಣ ಅಂತ ಇವರೇ ಕೊಡ್ತಾರೆ. ಇವಾಗ ಅದನ್ನೇ ಸ್ಟಾಪ್ ಮಾಡುವಂತಂದ್ರೆ ಹೆಂಗೆ? ಖಂಡಿತವಾಗ್ಲೂ ಅದನ್ನು ಸರಿ ಮಾಡ್ಕೊಬೇಕು ಗೌತಮಿ ಅವರು, ಇಲ್ಲ ಅಂದರೆ ಕಷ್ಟ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ಯಾವಾಗ ಅವ್ನು ಕ್ಯಾಪ್ಟನ್ಸಿ ಟಾಸ್ಕ್ನ ಹೊರಗಡೆ ಇಟ್ಟರು, ಸೊ ಅಲ್ಲಿಂದನೇ ಇವರು ಡೌನ್ಫಾಲ್ ಸ್ಟಾರ್ಟ್ ಆಯಿತು. ಆ್ಯಂಡ್ ಅಲ್ಲಿ ಆ ಟಾಸ್ಕ್ ಆಡಲಿಕ್ಕೆ ಒಂದು ರೀತಿಯಲ್ಲಿ ಆಗದೆ ಇರೋವಂಥವ್ರಿಗೆ ಚಾನ್ಸ್ ಕೊಡ್ತೀರಿ. ಅಲ್ಲಿ ಚೈತ್ರ ಅವರಿಗೆ ಕೊಡುವಂಥದ್ದು ಅವಶ್ಯಕತೆ ಇರಲಿಲ್ಲ.
ಓಕೆ, ಅವ್ರನ್ನ ನೀವು ಧನರಾಜನ ಉಸ್ತುವಾರಿ ಮಾಡಿಬಿಟ್ಟು ಮಂಜಣ್ಣಗೆ ಆ ಒಂದು ಸ್ಥಾನದಲ್ಲಿ ಕೊಡ್ಬೋದಿತ್ತು. ಅವ್ರು ಕಪೇಬಲ್ ಇಲ್ಲ ಅಂತಂದರೆ ಆ ಒಂದು ಟಾಸ್ಕ್ ಆಡಲಿಕ್ಕೆ ಅವ್ರನ್ನ ಕೊಡಬಾರ್ದು. ಅದೇ ರೀತಿಯಲ್ಲಿ ಎಲ್ಲರನ್ನ ಈಕ್ವಲ್ ಆಗಿ ಒಂದು ಟಾಸ್ಕ್ನ ಕೊಡ್ತೀನಿ ಅಂತಂದರೆ ಸೊ ಚಾನ್ಸೇ ಇಲ್ಲ, ನಿಮ್ಗೆ ಗೆಲ್ಲಕ್ಕೆ ಚಾನ್ಸೇ ಇಲ್ಲ. ಅದೇ ರೀತಿಯಲ್ಲಿ ಆಗಿರುವಂಥದ್ದಲ್ಲಿ ಆ ಸ್ಕೋರ್ ಇದು ಕ್ಯಾಪ್ಟನ್ಸಿ ಆಯ್ಕೆ ಆದವರು ಆಯ್ಕೆ ಆಗದೆ ಇರೋರ ಲೆಕ್ಕದಲ್ಲಿ ನೋಡಿದ್ರೆ ಗೌತಮಿ ತಂಡದಿಂದ ಒಬ್ಬರು ಕೂಡ ಅಲ್ಲಿ ಆಯ್ಕೆ ಆಗಿಲ್ಲ. ಅಂದರೆ ಎಲ್ಲ ಪಂದ್ಯಗಳನ್ನು ಸೋತ್ಕೊಂಡ್ ಬಂದಿದ್ದಾರೆ. ಬಟ್ ಅಲ್ಲಿ ಏನೂ ಮಾಡೋಕ್ಕಾಗಲ್ಲ. ಓಕೆ, ಬಟ್ ಅಲ್ಲಿ ಕ್ಯಾಪ್ಟನ್ ಅಂತ ಹನುಮಂತ ಕೂಡ ಅಲ್ಲಿ ಅದೇ ಟಾಸ್ಕ್ ಆಡ್ತಿದ್ದಾರೆ. ಬಟ್ ಹನುಮಂತ ಅಂತೂ ಸಿಕ್ಕಾಪಟ್ಟೆ ಟೆನ್ಸ್ ಆಗಿಬಿಟ್ಟಿದ್ದಾನೆ. ಅಲ್ಲಿ ಐಶ್ವರ್ಯ ಅವರು ಎಲ್ಲೋ ಸ್ವಲ್ಪ ಅಂದರೆ ಅದು ಹಾಕಲಿಕ್ಕೆ ಕಷ್ಟಪಡ್ತಿದ್ದಾರೆ. ಸೊ ಅದಕ್ಕೋಸ್ಕರನೇ ಯವ್ವ ನನ್ನ ಕೈಲಿ ಆಗ್ತಾಯಿಲ್ಲ ಅನ್ನೋ ರೀತಿಗೆಲ್ಲನೂ ಫುಲ್ ಹತ್ಕೊಂಡಿಲ್ಲ, ನಾನು ಕ್ಯಾಪ್ಟನ್ ಯಾಕೆ ರೋ ಮಾಡಿದೆ, ನಾನು ಯಾಕೆ ಕ್ಯಾಪ್ಟನ್ ಆದೆ ಅನ್ನೋ ಒಂದು ಮಟ್ಟಕ್ಕೆ ಕೂಗಾಡ್ತಿದ್ದಾನೆ. ಸೊ ಈ ರೀತಿದೊಂದು ಎಂಟರ್ಟೈನ್ಮೆಂಟ್ ಅವನು ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ದಾನೆ. ಬಟ್ ಅದನ್ನು ಒಂದು ರೀತಿಯಲ್ಲಿ ಎಂಟರ್ಟೈನ್ಮೆಂಟ್ ರೀತಿಯಲ್ಲಿ ಹಂಚ್ಕೊತಿದ್ದಾನೆ, ಒಂದು ರೀತಿಯಲ್ಲಿ ಬಾಯೆಲ್ಲ ಹೊಯ್ಕೊಂಡೆಲ್ಲ ಮಾಡ್ತಿದ್ದಾನೆ. ಸೊ ಅವನು ಅದು ಅವನ ರೀತಿಯಲ್ಲಿ ಅವ್ನು ಮಾಡ್ತಿದ್ದಾನೆ, ಅವ್ನ ಬೇಜಾರು ಅವನು ಒಂದು ಭಾವನೆಗಳನ್ನು ಅವನು ವ್ಯಕ್ತಪಡಿಸ್ತಿದ್ದಾನೆ. ಸೊ ಮಂಜಣ್ಣನ ಭಾವನೆ ಬೇರೆಯೇ ಇದೆ. ಸೊ ಅವನು ಅವನ ಭಾವನೆ ವ್ಯಕ್ತಪಡಿಸ್ತಾನೆ. ಸೊ ಅದನ್ನ ಯಾಕೆ ಗೌತಮಿ ಅವರು ಕಟ್ ಹಾಕ್ತಿದ್ದಾರೆ ಅರ್ಥ ಆಗ್ತಿಲ್ಲ ನನಗೆ. ಸೊ ಈ ರೀತಿ ಕಟ್ ಹಾಕಿದ್ರೆ ಖಂಡಿತವಾಗ್ಲೂ ಅವ್ರ ಮೇಲೆ ಖಂಡಿತವಾಗ್ಲೂ ಬ್ಯಾಡ್ ಇಂಪ್ರೆಷನ್ನೇ ಬರುವಂಥ ಜನಗಳಿಗೆ. ಸೊ ಅದನ್ನು ಸರಿ ಮಾಡ್ಕೊಬೇಕು ಅನ್ನೋದು ನನ್ನ ಅನಿಸಿಕೆ. ಓಕೆ, ಸೊ ನಿಮ್ಗೇನು ಅನ್ಸಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸದ್ಯಕ್ಕೆ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.